ಆತ್ಮೀಯ ವೀಕ್ಷಕರೇ, ಸುಬ್ರಹ್ಮಣ್ಯ, ಪುತ್ತೂರು, sullia ರಸ್ತೆಗಳನ್ನು ಸಂಪರ್ಕಿಸುವಂಥ ಸಂಗಮ ಕೇಂದ್ರವಾಗಿರುವಂಥ ಪೈಚಾರ್ನಲ್ಲಿದ್ದೇವೆ. ಇದು ಮಾಣಿ ಮೈಸೂರು ಹೆದ್ದಾರಿ. ಈ ಹೆದ್ದಾರಿ ಚತುಷ್ಪಥ ರಸ್ತೆಯಾಗಿ ಮಾರ್ಪಡ್ತಾ ಇದೆ. ಹಾಗಾಗಿ ಇಲ್ಲಿರುವಂಥ ಸೇತುವೆಗಳು ಕೂಡ ಅಗಲೀಕರಣ ಪ್ರಕ್ರಿಯೆ ನಡೀತಾ ಇದೆ. ವಿಶೇಷವಾಗಿ sullia ಮಹಾನಗರವನ್ನು ಪ್ರವೇಶ ಮಾಡುವಂಥದ್ದು ಈ ಪೈಚಾರ್ ಮೂಲಕ. ಈ ಪೈಚಾರ್ನಿಂದಲೇ ಈ sullia ನಗರ ಆರಂಭಗೊಳ್ತದೆ. ಹಾಗಾಗಿ ಸಹಜವಾಗಿ ಇಲ್ಲಿ ವಾಹನ ದಟ್ಟಣೆ, ಜನದಟ್ಟಣೆ ಮತ್ತು ವ್ಯಾಪಾರ ವಹಿವಾಟುಗಳ ದಟ್ಟಣೆ ಇರುವಂಥ ಸಂದರ್ಭದಲ್ಲಿ ಈ ಹೆದ್ದಾರಿ ಅಗಲೀಕರಣಗೊಳ್ಳಬೇಕು. ಜೊತೆಗೆ ಇಲ್ಲಿ ಬಹಳ ಮುಖ್ಯವಾಗಿರುವಂಥ ಸೇತುವೆ ಕೂಡ ಅಗಲೀಕರಣ ಪ್ರಕ್ರಿಯೆ ಆಗಬೇಕು ಇರುವಂಥದ್ದು ಈ ಭಾಗದ ಜನರ ಬಹಳ ಒತ್ತಾಸೆ. ಹಾಗಾಗಿ ಈ ಕಾಮಗಾರಿ ಆರಂಭಗೊಂಡಿದೆ. ನಮ್ಗೆ ಗೊತ್ತಿದೆ, ಪೈಚಾರ್ನಲ್ಲಿ ಅನೇಕ ವರ್ಷಗಳ ಹಿಂದೆ ಕಿರಿದಾದ ಸೇತುವೆ ಒಂದಿತ್ತು. ಆ ಬಳಿಕ ಈ ಹೆದ್ದಾರಿಯ ಒಂದು ವಿಸ್ತರಣೆಗಾಗಿ ಇದನ್ನು ಈ ಶಿಥಿಲಗೊಂಡಿರುವಂಥ ಈ ಒಂದು ಸೇತುವೆಯನ್ನು ತೆಗೆದು ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಲಾಯಿತು. ಆದರೆ ಆ ನಿರ್ಮಾಣ ಮಾಡಲಾಗ್ತಾ ಇರುವಂಥ ಸಂದರ್ಭದಲ್ಲಿ ಅದು ಅವೈಜ್ಞಾನಿಕ ರೀತಿಯಲ್ಲಿ ನಡೆದಿದೆ ಅನ್ನುವಂಥ ಒಂದು ಆರೋಪ ಕೂಡ ಬಂದಿತ್ತು. ಕ್ರಾಸ್ ಆಗಿ ಅದು ನಿರ್ಮಾಣಗೊಂಡಿದೆ ಅಂತ. ಆದರೆ ಈಗ ಏನು ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥಗೊಳ್ತಾ ಇದೆ, ಆ ಸಂದರ್ಭದಲ್ಲಿ ಈ ರಸ್ತೆಯನ್ನು ಅಗಲೀಕರಣಗೊಳಿಸಲಿಕ್ಕೆ ಮತ್ತೆ ಈ ಸೇತುವೆ, ಈ sullia ತಾಲೂಕಿನ ವ್ಯಾಪ್ತಿಯಲ್ಲಿ 4 ಸೇತುವೆಗಳು ಇದರಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂಥದ್ದು. ಇದು ಅಗಲೀಕರಣಗೊಳ್ಳಬೇಕಿದ್ರೆ ಈ 3 ಸೇತುವೆಗಳು ಈಗಾಗಲೇ ಪೂರ್ಣಗೊಂಡಿವೆ. ಈ 4ನೇ ಸೇತುವೆ ಇದು ಪೈಚಾರು ಸೇತುವೆ. ಈ ಪೈಚಾರು ಸೇತುವೆಯ ಅಗಲೀಕರಣ ಪ್ರಕ್ರಿಯೆ ಕೂಡ ಆರಂಭಗೊಂಡಿದೆ. ಈ ಪೈಚಾರು ಪೇಟೆಯನ್ನು ತಾವು ಗಮನಿಸ್ತಾ ಇದ್ದೀರಿ ವೀಕ್ಷಕರೇ. ಈಗಾಗಲೇ ವಾಹನ ದಟ್ಟಣೆ ಮತ್ತು ಜನದಟ್ಟಣೆ ಇರುವಂತಹ ಪ್ರದೇಶವಾಗಿ ಈ ಒಂದು ಭಾಗ ಕೂಡ ಮಾರ್ಪಟ್ಟಿರುವಂಥದ್ದು. ಹಾಗಾಗಿ ಸಹಜವಾಗಿ ಇಲ್ಲಿಯ ಈ ಸೇತುವೆ ಅಗಲೀಕರಣ ಆಗಬೇಕಿದ್ರೆ ಇಲ್ಲಿ ಅಂಗಡಿಗಳ ತೆರವು ಕಾರ್ಯ ಕೂಡ ಆಗಬೇಕು. ಈ ಒಂದು ಪ್ರಕ್ರಿಯೆ ಕಳೆದ ಅನೇಕ ಸಮಯದಿಂದ ನಡ್ಕೊಂಡು ಬಂದಿತ್ತು. ಇಲ್ಲಿರುವ ಹತ್ತಾರು ಅಂಗಡಿಗಳು ಕೂಡ ಈ ಒಂದು ಅಗಲೀಕರಣ ಪ್ರಕ್ರಿಯೆಗಾಗಿ ತಮ್ಮ ಅಂಗಡಿಗಳನ್ನು ಅದರ ಮಾಲಕರು ತೆರವುಗೊಳಿಸುವಂಥ ಸನ್ನಿವೇಶ ಕೂಡ ನಿರ್ಮಾಣ ಆಗಿದೆ. ತಾವು ಗಮನಿಸ್ತಾ ಇದ್ದೀರಿ, ಬೃಹತ್ JCB ಯಂತ್ರಗಳ ಮೂಲಕ ಈ ಒಂದು ಕಾಮಗಾರಿ ನಡೀತಾ ಇರುವಂಥದ್ದು. ಈ ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಈಗಾಗಲೇ ಬಹುತೇಕ ಕಡೆ ಅಗಲೀಕರಣ ಪ್ರಕ್ರಿಯೆ ಚತುಷ್ಪಥ ರಸ್ತೆಯಾಗಿ ಮಾರ್ಪಟ್ಟಿದೆ. ಈ ಭಾಗದಲ್ಲಿ ಈ ಕಾಮಗಾರಿ, ರಸ್ತೆ ಕಾಮಗಾರಿ ಇನ್ನಷ್ಟೇ ಆರಂಭಗೊಳ್ಳಬೇಕಿದ್ರೆ ಅದಕ್ಕೆ ಪೂರ್ವಭಾವಿಯಾಗಿ ಈ ಒಂದು ಸೇತುವೆ ಕಾಮಗಾರಿ ಆರಂಭಗೊಂಡಿರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ. ಸೇತುವೆ ಕಾಮಗಾರಿ ಬಹುತೇಕವಾಗಿ 20% ಪೂರ್ಣಗೊಂಡಿದೆ. ಆದರೆ ಅದಕ್ಕೆ ಸಂಪರ್ಕವಾಗಿರುವಂತಹ ಏನು ರಸ್ತೆ ಅಗಲೀಕರಣ ನಡೆಯಬೇಕಿದ್ರೆ ಅಲ್ಲಿ ಸಹಜವಾಗಿ ಇರುವಂತಹ ಅಂಗಡಿಗಳನ್ನು, ಕಟ್ಟಡಗಳನ್ನು ತೆರವುಗೊಳಿಸಬೇಕಾಗಿದೆ. ಆ ಒಂದು ಕಾರ್ಯ ನಡೀತಾ ಇದೆ. ಈಗಾಗಲೇ ಅಂಗಡಿಗಳ ತೆರವು ಕಾರ್ಯ ನಡೆದಿದೆ. ಸರಿಯಾದ ದಾಖಲೆಯನ್ನು ಕೊಟ್ಟಂತಹ ಅಂಗಡಿ ಏನು ಕಾಂಪ್ಲೆಕ್ಸ್ ಮಾಲಕರಿಗೆ ಪರಿಹಾರ ಕೂಡ ದೊರಕ್ತದೆ. ಆ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಆದರೆ ದಾಖಲೆಯು ಸರಿಯಾಗಿ ಇಲ್ಲದಂತಹ ಒಂದು ಅಂಗಡಿ ಕಾಂಪ್ಲೆಕ್ಸ್ ಮಾಲಕರಿಗೆ ಈ ಪರಿಹಾರ ದೊರೆಯೋದಿಲ್ಲ. ಮತ್ತೊಂದು, ಯಾರು ಅಂಗಡಿ ಅನ್ನ ನಡೆಸ್ತಾ ಇದ್ದಾರೆ ಅವರಿಗೆ ಈ ಪರಿಹಾರ ಸಿಗುವುದಿಲ್ಲ, ಯಾಕಂದರೆ ಕಾಂಪ್ಲೆಕ್ಸ್ ಮಾಲಕರಿಗೆ ಪರಿಹಾರ ಹೋಗ್ತದೆ. ಹಾಗಾಗಿ ಹಲವಾರು ವರ್ಷಗಳಿಂದ ಈ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ವಹಿವಾಟುಗಳನ್ನು ನಡೆಸ್ತಾ ಇರುವಂಥ ಏನು ವ್ಯಾಪಾರಸ್ಥರಿಗೆ ಇದರಿಂದ ತೊಂದರೆಯಾಗಿರುವುದು ಕೂಡ ನಿಜ. ಆದರೆ ಅವರೆಲ್ಲರೂ ಕೂಡ ಈ ಒಂದು ಹೆದ್ದಾರಿ ಒಂದು ಚತುಷ್ಪಥ ಕಾಮಗಾರಿ ವಿಸ್ತರಣೆಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಯಾಕಂದರೆ ಇದು ಭವಿಷ್ಯದ ಪ್ರಶ್ನೆ. ಈ ಸಂಪರ್ಕ ರಸ್ತೆಗಳು ವಿಸ್ತರಣೆಗೊಳ್ಳಬೇಕಾದ್ದು ನಮ್ಮ ನಾಡಿನ ಭವಿಷ್ಯದ ಪ್ರಶ್ನೆ ಆಗಿರೋದ್ರಿಂದ ಸಹಜವಾಗಿ ಅವರೆಲ್ಲ ಸಹಕಾರವನ್ನು ನೀಡ್ತಾ ಇದ್ದಾರೆ. ತಾವು ಈಗಾಗಲೇ ಗಮನಿಸ್ತಾ ಇರುವಂಥದ್ದು ಇದು ಪುತ್ತೂರಿನಿಂದ ಈ ಸುಳ್ಯಕ್ಕೆ ಸಂಪರ್ಕಿಸುವಂಥ ಈ ಮಾಣಿ ಮೈಸೂರು ಹೆದ್ದಾರಿ. ಈ ಭಾಗದ ಮತ್ತು ಸುಬ್ರಹ್ಮಣ್ಯವನ್ನು ಸಂಪರ್ಕಿಸುವ ಏನು ಹೆದ್ದಾರಿ ಇದೆ, ಅದರ ನಡುವೆ ಅಲ್ಲಿ ಒಂದು ಬಸ್ ತಂಗುದಾಣ ಇತ್ತೀಚೆಗಷ್ಟೇ ಕೇವಲ 3 ವರ್ಷದ ಹಿಂದಷ್ಟೇ ಅತ್ಯಂತ ಸುಸಜ್ಜಿತವಾದ, ಆಕರ್ಷಕವಾದ ಮತ್ತು ಪ್ರಯಾಣಿಕರಿಗೆ ಅನುಕೂಲವಾಗಿರುವಂತಹ ಒಂದು ಬಸ್ಸು ತಂಗುದಾಣ ನಿರ್ಮಾಣಗೊಂಡಿತ್ತು. ಅದನ್ನು ಈಗ ಈ ಒಂದು ಹೆದ್ದಾರಿ ವಿಸ್ತರಣೆಯ ಕಾಮಗಾರಿಯ ಭಾಗವಾಗಿ, ಈ ಸೇತುವೆ ವಿಸ್ತರಣೆಯ ಕಾಮಗಾರಿಯ ಭಾಗವಾಗಿ ಅದು ಈಗ ತೆರವುಗೊಳಿಸಲಾಗಿದೆ. ಅದೇ ರೀತಿ ಅಲ್ಲೂ ಕೂಡ ಅಂಗಡಿಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಈ ಕಡೆ ಇದು ಸುಬ್ರಹ್ಮಣ್ಯ ಸಂಪರ್ಕ ಮಾಡುವಂಥ ರಸ್ತೆ. ಈ ಸುಬ್ರಹ್ಮಣ್ಯ ಸಂಪರ್ಕದ ರಸ್ತೆ ಕೂಡ ಸೋಣಂಗೇರಿಯವರೆಗೆ ಅಗಲೀಕರಣಗೊಂಡು ಅತ್ಯಂತ ಸುವ್ಯವಸ್ಥಿತವಾಗಿ ಆಗಿದೆ. ಇದರ ಜೊತೆಗೆ ಏನು ಪೈಚಾರು ಸುಬ್ರಹ್ಮಣ್ಯ ರಸ್ತೆ ಏನಿದೆ ಅದರ ಎಂಡ್ನಲ್ಲಿ, ಅಂದರೆ ಈ ಒಂದು ಸರ್ಕಲ್ ಬಳಿ ಒಂದು waiting shed, bus waiting shed ಕೂಡ ನಿರ್ಮಿಸಲಾಗಿತ್ತು ತೀರಾ ಇತ್ತೀಚೆಗೆ. ಅದನ್ನು ಕೂಡ ಈ ಕಾಮಗಾರಿಯ ಭಾಗವಾಗಿ ತೆರವುಗೊಳಿಸಲಾಗಿದೆ. ಮತ್ತೊಂದು ಕಡೆ ಈ ಇಕ್ಕೆಲಗಳಲ್ಲಿ ಟ್ರಾನ್ಸ್ಫಾರ್ಮರ್ಗಳಿವೆ, ಅದೇ ರೀತಿಯಲ್ಲಿ ಬೃಹತ್ ವಿದ್ಯುತ್ ಕಂಬಗಳು ಕೂಡ ಇವೆ. ಅದನ್ನು ಕೂಡ ಅನಿವಾರ್ಯವಾಗಿ ತೆರವುಗೊಳಿಸಬೇಕಾಗಿದೆ. ಆ ಕಾರ್ಯ ಕೂಡ ಪ್ರಗತಿಯಲ್ಲಿ ಇದೆ. ವೀಕ್ಷಕರೇ, ನಾನು ಈಗ ನಿಂತಿರುವಂಥದ್ದು ಈ ಹೊಸದಾಗಿ ಏನು ನಿರ್ಮಾಣಗೊಳ್ತಾ ಇದೆ ಆ ಒಂದು ಸೇತುವೆಯ ಮೇಲ್ಭಾಗದಲ್ಲಿ ಈ ಸೇತುವೆ ಅಗಲೀಕರಣ ಪ್ರಕ್ರಿಯೆ ನಡೀತಾ ಇದೆ. ತಾವು ಕೂಡ ಗಮನಿಸ್ತಾ ಇದ್ದೀರಿ. ಈ ಮೊದಲು ಇದ್ದಂತಹ ಸೇತುವೆ ಎಡ್ಜ್ ಏನಿದೆ ಅದು ಇದು ಹೊಸದಾಗಿ ನಿರ್ಮಾಣಗೊಂಡಿರುವ ಆ ಸೇತುವೆ ಅಲ್ಲಿ ಕಾಣ್ತಾ ಇರುವಂಥದ್ದು. ಸಹಜವಾಗಿ ಅದು ಕೂಡ ಮುಖ್ಯ ರಸ್ತೆಯನ್ನು ನೋಡಿದರೆ ಅದು ಕೂಡ ಸ್ವಲ್ಪ ಕ್ರಾಸ್ ಆಗಿ ನಿರ್ಮಾಣಗೊಂಡಿದೆ ಎನ್ನುವಂತಹ ಸ್ಥಳೀಯರ ಆರೋಪ ಕೂಡ ಇದೆ. ಆದರೆ ಮುಂದೆ ಈ ಹೆದ್ದಾರಿ ಅಗಲೀಕರಣ ಸಂದರ್ಭದಲ್ಲಿ ಇದು ಯಾವ ರೀತಿ ಇದನ್ನು ನಿರ್ಮಾಣ ಮಾಡಲಾಗ್ತದೆ ಅಥವಾ ಹೆದ್ದಾರಿಯನ್ನು ಯಾವ ರೀತಿ ವಿಸ್ತರಣೆ ಮಾಡಲಾಗ್ತದೆ ಎನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿರುವಂತಹ ವಿಚಾರ. ಈ ಮಾಣಿ ಮೈಸೂರು ಹೆದ್ದಾರಿ ಚತುಷ್ಪಥಗೊಳ್ಳುವ ಹಿನ್ನೆಲೆಯಲ್ಲಿ ಈ ಒಂದು ಪೈಚಾರ್ನಲ್ಲಿರುವಂತಹ ಒಂದು ಕಾಮಗಾರಿ ಹಂತದ ಸ್ಥಳದಲ್ಲಿ ನಾವಿದ್ದೇವೆ. ಈಗಾಗಲೇ ಬೃಹತ್ JCB ಯಂತ್ರಗಳು, ಹಿಟಾಚಿಗಳು ಈ ಒಂದು ಅಂಗಡಿ ತೆರವು ಕಾರ್ಯವನ್ನು ನಡೆಸ್ತಾ ಇದೆ. ಈ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳ ತಂಡ ಇತ್ತೀಚೆಗಷ್ಟೇ ಈ ಭಾಗಕ್ಕೆ ಭೇಟಿಯನ್ನ ನೀಡಿ ಈ ಅಗಲೀಕರಣಕ್ಕೆ ಸಂಬಂಧಪಟ್ಟ ಜಾಗವನ್ನು ತೆರವುಗೊಳಿಸುವಂತೆ ಮನವಿ ಮಾಡಿ ಸೂಚನೆಯನ್ನು ಕೂಡ ನೀಡಿದರು. ಇದಕ್ಕೆ ಸ್ಪಂದಿಸಿದಂತಹ ಸ್ಥಳೀಯ ಅಂಗಡಿ ಮಾಲೀಕರು ರಸ್ತೆ ವ್ಯಾಪ್ತಿಗೆ ಸಂಬಂಧಪಟ್ಟ ಜಾಗವನ್ನು ತೆರವುಗೊಳಿಸಿದ್ದಾರೆ. ಆ ಬೆನ್ನಲ್ಲೇ ಕಾಮಗಾರಿ ಕೂಡ ಭರದಿಂದ ನಡೀತಾ ಇದೆ.
ಈ ಒಂದು ಹೆದ್ದಾರಿಯ ವಿಸ್ತರಣೆಯ ಭಾಗವಾಗಿ ಏನು ಸೇತುವೆ ಕಾಮಗಾರಿ ನಡೀತಾ ಇದೆ. ಸೇತುವೆ ಕಾಮಗಾರಿ ಏನು ಪೈಚಾರ್ನ ಮಸೀದಿ ಬಳಿಯಿಂದ ಆರಂಭಗೊಂಡು ಸ್ವಲ್ಪ ಈ ಕಡೆ ದೂರದಲ್ಲಿರುವಂತಹ ನ್ಯಾಯವಾದಿ ಕುಂಜಿಪಳ್ಳಿಯವರ ಮನೆ ಮತ್ತು ಜಾಗದವರೆಗೆ, ಅಲ್ಲಿಯವರೆಗೆ ಈ ಒಂದು ವಿಸ್ತರಣೆ ಕಾರ್ಯ ನಡೀತದೆ. ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವರು ಹಲವಾರು ಸಭೆಗಳ ಹಿಂದಲೇ ಈ ಭಾಗದ ಅಂಗಡಿ ಮಾಲಕರಿಗೆ, ಏನು ಕಟ್ಟಡ ಮಾಲಕರಿಗೆ ಮಾಹಿತಿಯನ್ನು ಕೂಡ ನೀಡಿದರು. ಕಾಮಗಾರಿಯಿಂದಾಗಿ ತಮಗೆ ನಷ್ಟ ಆಗ್ತದೆ ಎನ್ನುವ ಮಾಹಿತಿಯನ್ನು ಆ ಸಂದರ್ಭದಲ್ಲಿ ಅವರು ಮನವಿಯನ್ನು ಅಧಿಕಾರಿಗಳ ಬಗ್ಗೆ ಕೇಳಿಕೊಂಡಿದ್ರು. ಆದರೆ ಕಾಂಪ್ಲೆಕ್ಸ್ ಮಾಲಕರಿಗೆ, ಸರಿಯಾದ ದಾಖಲೆ ಇರುವಂಥ ಕಾಂಪ್ಲೆಕ್ಸ್ ಮಾಲಕರಿಗೆ ಪರಿಹಾರ ಕೂಡ ಸಿಕ್ಕಿದೆ. ಇನ್ನು ಕೂಡ ಸಿಗುವಂಥ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಆದರೆ ಬಹಳ ಹಿಂದಿನಿಂದ ಇಲ್ಲಿ ಅಂಗಡಿಗಳನ್ನು ನಡೆಸ್ತಾ ಬಂದಿರುವಂತಹ ವ್ಯಾಪಾರಸ್ಥರೇನು ಸಹಜವಾಗಿ ಅವರು ಇದರಿಂದ ಸಮಸ್ಯೆ ಪಡಬೇಕಾಗ್ತದೆ. ಆದರೆ ಭವಿಷ್ಯದ ದೃಷ್ಟಿಯಿಂದ ಅವರೆಲ್ಲರೂ ಇದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮೊಂದಿಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಆಗಿರುವಂತಹ ಮುಜೀಬ್ ಪೈಚಾರ್ ಅವರಿದ್ದಾರೆ. ಕಾಮಗಾರಿ, ಸೇತುವೆ ಅಗಲೀಕರಣ ಕಾಮಗಾರಿ ನಡೀತಾ ಇದೆ, ಹೇಗೆ ನಡೀತಾ ಇದೆ?
ಈಗ ರಾಷ್ಟ್ರೀಯ ಹೆದ್ದಾರಿ 275ರ ಈ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಈಗಾಗಲೇ 5 ಬ್ರಿಡ್ಜ್ಗಳ ಕೆಲಸದಲ್ಲಿ ಈಗಾಗಲೇ ಪೈಚಾರ್ದೊಂದು ಬಾಕಿಯಾಗಿದೆ. ಭಾಳ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಈ ರೀತಿ ಅಭಿವೃದ್ಧಿ ಆದರೆ ಎಲ್ಲರಿಗೂ ಒಳ್ಳೆಯದೇ. ಯಾಕಂದರೆ ಇದು ಹೆಚ್ಚುವರಿ ಅಪಘಾತ ಆಗುವಂಥ ಸ್ಥಳ. ಈ ಹಲವಾರು ಅಪಘಾತ ಕೂಡ ಇಲ್ಲಿ ಸಂಭವಿಸಿದೆ. ಆ ಕಾರಣ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವತಿಯಿಂದ ಇವತ್ತು ರಸ್ತೆ ನಿರ್ಮಾಣ ಆಗ್ತಾ ಇದೆ. ಭಾಳಷ್ಟು ಉತ್ತಮವಾದ ಅಭಿವೃದ್ಧಿ ಗೊಳ್ತಾ ಇದೆ. ಉತ್ತಮ ರೀತಿಯಲ್ಲಿ ಕೆಲಸ ಸಹ ಆಗ್ತಾ ಇದೆ. ಎಲ್ಲರೂ ಅಂಗಡಿಯ ಮುಂಗಟ್ಟುಗಳು, ಅಂಗಡಿ ಮಾಲಕರು ಮತ್ತು ಎಲ್ಲ ಕಡೆ ರೀತಿ ಎಲ್ಲರೂ ಕೂಡ ಉತ್ತಮವಾದ ಸಹಕಾರ ನೀಡ್ತಿದ್ದಾರೆ. ನಾವು ಕೂಡ ಪಂಚಾಯತ್ ವತಿಯಿಂದ ನಮ್ಮ 2 bus stand ಕೂಡ ಅವರಿಗೆ ರೀತಿಯಲ್ಲಿ ತೆರವುಗೊಳಿಸಿ ಯಾವುದೇ ಅಭಿವೃದ್ಧಿ ಅವರಿಗೆ ಕೆಲಸಗಳಿಗೆ ನಮ್ಮ ಕಡೆಯಿಂದ ಸಹಕಾರ ಸಂಪೂರ್ಣವಾಗಿ ನಾವು ಕೂಡ ಉತ್ತಮ ರೀತಿಯಲ್ಲಿ ನಾವು ಸಹಕಾರ ಮಾಡ್ತಿದ್ದೇವೆ ಅವರಿಗೆ.
ಈ ಒಂದು ಸೇತುವೆ ಅಗಲೀಕರಣದ ಭಾಗವಾಗಿ ಈಗಾಗಲೇ ನೋಟಿಸನ್ನು ನೀಡಲಾಗಿರುವಂತಹ ಏನು ಹತ್ತಾರು ಅಂಗಡಿ ಮಾಲೀಕರು, ಕಾಂಪ್ಲೆಕ್ಸ್ ಮಾಲಕರು ತಮ್ಮ ಕಾಂಪ್ಲೆಕ್ಸ್ಗಳನ್ನು ತೆರವುಗೊಳಿಸುವುದು, ಅಂಗಡಿ ಮಾಲೀಕರು ತಮ್ಮ ಅಂಗಡಿಯನ್ನು ತೆರವುಗೊಳಿಸುವಂಥ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ಈ ಒಂದು ಪ್ರದೇಶದಲ್ಲಿ ಅವರು ಅಂಗಡಿಯನ್ನು ನಡೆಸ್ತಾ ಇದ್ದಾರೆ. ನಮ್ಮೊಂದಿಗೆ ಅವರು ಅಂಗಡಿ ಮಾಲಕರಿದ್ದಾರೆ. ಹೇಗೆ ಸರ್, ಎಷ್ಟು ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದೀರಿ?
ಅಬು ಸಾಲಿ. ಸುಮಾರು ನನ್ನ ತಂದೆಯವರು 25 ವರ್ಷಗಳಿಂದ ಇಲ್ಲೇ ಇದ್ದಾರೆ, ಪೈಚಾರಲ್ಲೇ.
25 ವರ್ಷ ಆಯಿತು. ಹಾಂ, ಓಕೆ. ಈಗ ಒಂದು ತೆರವುಗೊಳಿಸಬೇಕು ಅಂತ ಹೇಳಿದರೆ ತಾವಾಗಿಯೇ ತೆರವುಗೊಳಿಸ್ತಾ ಇದ್ದೀರಿ ಅಲ್ವಾ?
ತಾವಾಗಿ ತೆರವುಗೊಳಿಸ್ತಾ ಇದ್ದೇವೆ. ಅವರಿಗೆ ಬೇಕಾದ ವ್ಯವಸ್ಥೆಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
ಓಕೆ
ಅವರಿಗೆ ಎಷ್ಟು ಜಾಗ ಬೇಕೋ ಅಷ್ಟು ನಾವು ಬಿಟ್ಟು ಕೊಡ್ತಾ ಇದ್ದೇವೆ.
ಓಕೆ. ಭವಿಷ್ಯ ನಿಮ್ಮ?
ಈಗ ತಾತ್ಕಾಲಿಕವಾಗಿ ಇಲ್ಲೇ ಇದ್ದೇವೆ, ಬೇರೆ ರೂಮಿನ ವ್ಯವಸ್ಥೆ ಏನಿಲ್ಲ.
ಇನ್ನು ಮುಂದಿನ ಎಂತಂತೇಳಿ ನೋಡಬೇಕಷ್ಟೆ. ಈಗ ತಾತ್ಕಾಲಿಕವಾಗಿ ಇಲ್ಲೇ ನಾವು ಇದ್ದೇವೆ. ಬೇರೆ ರೂಮ್ ಎಲ್ಲಿ ನಮ್ಮಲ್ಲಿ ಪೈಚಾರಲ್ಲಿ ಎಲ್ಲಿ ಇಲ್ಲ. ಆದ ಕಾರಣ ತಾತ್ಕಾಲಿಕವಾಗಿ ಅಡ್ಜಸ್ಟ್ ಮಾಡಿ ಇಲ್ಲೇ ಇದ್ದೇವೆ ಈಗ.
ಈ ಪೈಚಾರು ಏನು ಕ್ರಾಸ್ನಲ್ಲಿ ಮತ್ತೊಂದು ಅಂಗಡಿ ಇತ್ತು, ಸುಂದರವಾದ ಒಂದು ಅಂಗಡಿ ಇತ್ತು. ಅಂಗಡಿಯಲ್ಲಿ ನಾನು ಇವತ್ತು ನಿಂತಿರುವಂಥದ್ದು. ಅಂಗಡಿ ಈಗ ತೆರವುಗೊಳ್ತಾ ಇದೆ. ಈ ಒಂದು ಸುಬ್ರಹ್ಮಣ್ಯ ಸಂಪರ್ಕ ರಸ್ತೆಯಲ್ಲಿರುವಂಥ ಏಕಮಾತ್ರ ಅಂಗಡಿಯಲ್ಲಿ ಈ ಮತ್ತು ಪುತ್ತೂರು ಈ ಎರಡು ಕ್ರಾಸ್ಗಳಲ್ಲಿರುವಂಥ ಅಂಗಡಿ ತೆರವುಗೊಳ್ತಾ ಇರುವಂಥದ್ದು. ಸರ್, ತಮ್ಮ ಹೆಸರು?
ಮೈದುಗುಡ್ಡಿ.
ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ನಡೆಸ್ತಾ ಇದ್ದೀರಿ?
ನಾನು 35 ವರ್ಷದಿಂದ ಇದ್ದೇನೆ.
35 ವರ್ಷ ಆಯಿತು.
ಹಾಂ ಹಾಂ.
ಆಗ ಈ ಪೈಚಾರ ಹೇಗಿತ್ತು ಈ ರೋಡು?
ಪೈಚಾರ್ ಸಣ್ಣದಾಗಿತ್ತು ರೋಡೆಲ್ಲ.
ಹಾಂ
ಈಗ ಸಹ ಈಗ ಅಗಲ ಆಗ್ತದೆ, ಅದು ಬೇಡ ಅಂತ ಹೇಳುವುದಿಲ್ಲ, ಆಗಲಿ ಒಳ್ಳೆಯದೇ.
ಹಾಂ ಹ್ಞೂ ಹ್ಞೂ
ಮತ್ತು ನನ್ನ ಜೀವನ ಎಲ್ಲ ಇದರಲ್ಲೇ ಹೋಗುದು, ನನ್ನ ಮಕ್ಕಳ ಎಲ್ಲ ಇದರಲ್ಲೇ ಹೋಗುದು, ಬೇರೆ ವ್ಯವಸ್ಥೆ ನನ್ನಲ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಭಾರಿ ಕಷ್ಟದಲ್ಲಿದ್ದೇನೆ.
ಹ್ಞೂ ನಿಮಗೇನು ಪರಿಹಾರ ಸಿಗುವ ಚಾನ್ಸ್ ಉಂಟಾ ಹೇಗೆ?
ಏನಾದರೂ ಪರಿಹಾರ ಕೊಡ್ತೇನೆ ಅಂತ ಹೇಳಿದ್ದಾರೆ, ಕೊಡಲಿಲ್ಲ, ಕೊಡಬೇಕಷ್ಟೆ.
ಹ್ಞೂ ಹ್ಞೂ ಓಕೆ.
ಈಗ ಅದು ಸುಮ್ಮನೆ ನಿಂತುಕೊಂಡಿದ್ದೇನೆ, ಏನಿಲ್ಲ.
ವೀಕ್ಷಕರಿಗೆ ಏನು ಗಮನಿಸ್ತಾ ಇದ್ದೀರಿ, ಮಾಣಿ ಮೈಸೂರು ಹೆದ್ದಾರಿ ಅದು ಚತುಷ್ಪಥವಾಗಿ ವಿಸ್ತರಣೆಗೊಳ್ಳುವಂತಹ ಸಂದರ್ಭದಲ್ಲಿ ಏನು ಸೇತುವೆ ಅಗಲೀಕರಣ ಕಾಮಗಾರಿ ನಡೀತಾ ಇರುವಂಥದ್ದು ಪೈಚಾರ್ನಲ್ಲಿ ನಡೀತಾ ಇದೆ. ಅಂಗಡಿಗಳು ತೆರವುಗೊಳ್ತಾ ಇದೆ, ಭರದಿಂದ ಕಾಮಗಾರಿ ನಡೀತಾ ಇದೆ, ಮಳೆಯೂ ಸಮೀಪಿಸ್ತಾ ಇದೆ. ಅದಕ್ಕಿಂತ ಮುಂಚೆ ಈ ಕಾಮಗಾರಿ ಮುಗಿಬೇಕು ಎನ್ನುವುದು ಹೆದ್ದಾರಿ ಇಲಾಖೆಯ ನಿರೀಕ್ಷೆ ಕೂಡ. ಏನೇ ಇರಲಿ, ಒಂದು ನಗರ ಒಂದು ಅಭಿವೃದ್ಧಿ ಆಗುವಂಥ ನಿಟ್ಟಿನಲ್ಲಿ ಕೆಲವು ನಾಶನಷ್ಟಗಳು ಕೂಡ ಸಹಜವಾಗಿರುವಂಥದ್ದು. ಆದರೆ ಅದಕ್ಕೆಲ್ಲ ಪೂರಕವಾಗಿ ಸ್ಪಂದಿಸಿ ಈ ಭಾಗದ ವ್ಯಾಪಾರಸ್ಥರು, ಕಟ್ಟಡ ಮಾಲಕರು ಕೂಡ ಸ್ಪಂದಿಸ್ತಾ ಈ ಕಾಮಗಾರಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಭರದಿಂದ ಕಾಮಗಾರಿ ನಡೀತಾ ಇದೆ. ಪೈಚಾರು ಕಾಮಗಾರಿ ಸ್ಥಳದಿಂದ reporter Hassainar Jayanagar, camera person Kaushik Ram ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ building, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ building, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.